NAYANA BHARGAVA NEWS ಮುಖ್ಯಾಂಶಗಳು. ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವ, ತೊಟ್ಟಿಲೋತ್ಸವ. ವಾರ್ತೆಗಳ ವಿವರ. ಮಹಾಸಾಧ್ವಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವ ಹಾಗೂ ತೊಟ್ಟಿಲೋತ್ಸವ ಕಾರ್ಯಕ್ರಮ ಮುದ್ದೇಬಿಹಾಳ್ ಪಟ್ಟಣದ ವಿಜಯಪುರ ರಸ್ತೆಯ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ದೇವಾಲಯದಲ್ಲಿ ಸರಳವಾಗಿ ಸಂಪ್ರದಾಯಬದ್ಧವಾಗಿ ಶುಕ್ರವಾರ ಆಚರಿಸಲಾಯಿತು. ಬೆಳಗ್ಗೆ ದೇವಿಗೆ ವಿಶೇಷ ಅಭಿಷೇಕ ಪೂಜೆಯನ್ನ ಮಾಡಿದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮಾತೆ ಹೇಮರೆಡ್ಡಿ ಮಲ್ಲಮ್ಮಳ ತೊಟ್ಟಿಲೋತ್ಸವ ಕಾರ್ಯಕ್ರಮ ಮಂಗಲಿಯರು ಸೇರಿ ಮಾಡಿದರು.
ಜಟಗೂದಲ ಬಿಟಗೊಂಡು ನೀಲಂಗಿ ತೊಟಗೊಂಡು ಮುರಗಿಯ ಬೆತ್ತ ಹಿಡಿದಾನೋ ಮಲ್ಲಯ್ಯ, ಮುರಗಿಯ ಬೆತ್ತ ಹಿಡಿದಾನೋ ಮಲ್ಲಯ್ಯ. ಮಲ್ಲಿಗೆ ಹೂವ ಮೆಚ್ಚಿಕೋಡೋ ಮಲ್ಲಯ್ಯ, ಹಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋಡೋ ಮಲ್ಲಯ್ಯ. ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ ಬಂದಾಳ, ನಿಜ ಭಕ್ತಳು ಮಲ್ಲಮ್ಮ ದರ್ಶನಕ ಬಂದಾಳ. ಆಕಾಶದ ಗಂಟಿ ನುಡಿದಾವೋ ಒಂದೇ ಸವನ. ಆಕಾಶದ ಗಂಟಿ ನುಡಿದಾವೋ ಒಂದೇ ಸವನ. ಹಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೊಡೋ ಮಲ್ಲಯ್ಯ, ಹಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೊಡೋ ಮಲ್ಲಯ್ಯ. ಹುಚ್ಚನಾದೆ ನಮ್ಮ ಮೆಚ್ಚಿದೆ.
ಕಲಿಸುವೆ ಶರಣರ ಹಿತನುಡಿ ಜನ ನಿನ್ನ ಮುಂದ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ನಿನ್ನ ಮುಂದ ಜೋ ಜೋ. ಹೋಗಿ ಮತ್ತೇನು ಕಳದೋಳು ಜನಿಸು ಶರಣಾಗಿ ಉದ್ಧಾರ ಮಾಡು ನೀ ಜನರಿಗೆ, ಮುಂದೆ ತಪ್ಪದೆ ಕರೆಸುವೆ ಕೈಲಾಸಪುರ. ಅರಳಗುಂಡಿಯಲ್ಲಿ ಸಾಧು ದೀಪ ಅವರ ಭಕ್ತಿಗೆ ಒಲಿದು ಶಿವ ಮಾಡಿದ ಕೃಪವ ಜೋ ಜೋ, ಅವರ ಭಕ್ತಿಗೆ ಒಲಿದು ಶಿವ ಮಾಡಿದ ಕೃಪವ ಜೋ ಜೋ. ಬಂದು ಬಾಂಧವರೆಲ್ಲರೊಂದನೊಂದಿನೇನ ಶರಣರ ಸಂಗಾಟ ತೆಗೆದರು ಕದನ, ಮನೆ ಹಾಳು ಮಾಡುವೆ ಉಣುಣಿಸಿ ಅನ್ನ, ಇನ್ನು ಬೇರೆಯಾಗಿದ್ದು ಮಾಡಪ್ಪ ದಾನ ಜೋ ಜೋ. ಅವನ ಕೊಟ್ಟು ಪಾಲಿಗೆ ಹಾಳು ಮನೆ ಒಂದು ಇರ್ಲಿಕ್ಕೆ ಜಾಗ, ಒಡಕ ಪಾರ್ ಮಾಡಿ ಕೊಟ್ಟಾರು ಪಂಚಮರೆದುರಿಗೆ. ಹೊಲವ ಬಿತ್ತಿಸಿ ಪಕ್ಷಿಗಳ ಕರಕರೆದು ಧಾನ್ಯಗಳ ತಿನಿಸಿ ಮನ ಮನೆಯ ಕುಡಿಯಲು ನೀರು ತುಂಬಿಸಿ ಹಿಂಗ ಕಾಳೆಲ್ಲ ತಲೆ ತುಳಸಿ ರಾಶಿ ಮಾಡ್ಯಂದ ಜೋ ಜೋ. ಹಿಂಗ ಕಾಳೆಲ್ಲ ತಲೆ ತುಳಸಿ ರಾಶಿ ಮಾಡ್ಯಂದ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಎನ್ನ ಜ್ಯೋತಿ
ರಾಶಿ ಕೊಡಲೆಂದಾಡೆಸಿದರು ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ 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 ಕಂದ ಜೋ.
ತುಂಗತಿ ಅವತಾರಿ ಗೊಮಟೇಶ್ವರಗ ಹಿಂಗಿಸಿದಾಯಿ ಮಾಯದು ಸಂಸಾರ ಹಿಂಗ ಭಂಗ ಬಾರದ ಹಾಗೆ ಕಾಯೋ ಭಕ್ತರ್ನ ಜೋ ಜೋ.
ಈ ವೇಳೆ ಮಾತನಾಡಿದ ನಿಂಗಣ್ಣ ಬಿರಾದಾರ್ ಹಾಗೂ ಸಿದ್ದನಗೌಡ ಬಿಜ್ಜೂರ್, ಮಹಾಸ್ವಾದ್ವಿ ಮಲ್ಲಮ್ಮಳ ಜೀವನ ಚರಿತ್ರೆ ಮಾದರಿಯಾದದ್ದು. ಹೇಮರೆಡ್ಡಿ ಮಲ್ಲಮ್ಮ ಮೋಕ್ಷ ಪಡೆಯಲು ಲೌಕಿಕ ಪ್ರಪಂಚವನ್ನ ತ್ಯಾಗ ಮಾಡದೆ ಸಂಸಾರದಲ್ಲೇ ಇದ್ದುಕೊಂಡು ಸದ್ಗತಿಯನ್ನ ಹೊಂದಿದವರು. ತಾನು ಎಷ್ಟೇ ಕಷ್ಟವನ್ನ ಅನುಭವಿಸಿದರೂ ಅದಕ್ಕೆ ನೊಂದಿಕೊಳ್ಳದೆ ಶ್ರೀಶೈಲ ಮಲ್ಲಿಕಾರ್ಜುನನ್ನ ಪೂಜಿಸಿ ಧ್ಯಾನಿಸಿ ಮುಕ್ತಿಯನ್ನ ಪಡೆದರು. ಮಲ್ಲಿಕಾರ್ಜುನನಿಂದ ವರ ಪಡೆದ ಮಲ್ಲಮ್ಮ ತನ್ನ ಬಳಗವನ್ನ ಕರೆದು ಸಂಪತ್ತಿಗೆ ಸೊಕ್ಕಬೇಡಿ ದಾನ ಗುಣವನ್ನ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಮಹಾಶಿವಶರಣಿಯಾಗಿ ಬೆಳಗಿದ ಹೇಮರೆಡ್ಡಿ ಮಲ್ಲಮ್ಮ 12ನೇ ಶತಮಾನದ ಶಿವಶರಣರಂತೆ ವಚನಗಳನ್ನು ರಚಿಸಿಲ್ಲವಾದರೂ ಅವರ ಬದುಕೆ ಒಂದು ಬೃಹತ್ ವಚನ ಸಂಪುಟದಂತಿದೆ. ಅವರ ಜೀವನ ಮೌಲ್ಯಗಳು ಮನುಕುಲಕ್ಕೆ, ಅದರಲ್ಲೂ ಸ್ತ್ರೀ ಕುಲಕ್ಕೆ ಅಮೂಲ್ಯ ಕಾಣಿಕೆಯಾಗಿವೆ ಎಂದರು.
ಮಲ್ಲಮ್ಮ ಜಯಂತ್ಯೋತ್ಸವವನ್ನು 602ನೇ ಜಯಂತ್ಯೋತ್ಸವವನ್ನು ಎಲ್ಲ ಕಡೆ ಆಚರಿಸುವಂತೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಮುದ್ದೇಬಿಹಾಳದಲ್ಲಿ ಎಲ್ಲ ಸರ್ವ ಜನಾಂಗವನ್ನು ಸೇರಿಸಿಕೊಂಡು ನಮ್ಮ ರೆಡ್ಡಿ ಸಮಾಜದ ಗುರು ಹಿರಿಯರು, ಅಕ್ಕ ತಂಗಿಯರು, ತಾಯಂದಿರು ಎಲ್ಲರೂ ಸೇರಿಕೊಂಡು ಅದ್ಭುತವಾಗಿ ಒಂದು ಅದ್ಧೂರಿಯಿಂದ ಈ ಒಂದು ಜಯಂತ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಅದೇ ನಂತರ ಮುಂಜಾನೆ 6 ಗಂಟೆಗೆ ಅಭಿಷೇಕ ಆಚರಣೆ, ನಂತರ 9 ಗಂಟೆಗೆ ತೊಟ್ಲು ಕಾರ್ಯಕ್ರಮ, 1 ಗಂಟೆಗೆ ಮಹಾಪ್ರಸಾದ, ಈ ರೀತಿ ಎಲ್ಲ ಸರ್ವ ಜನಾಂಗದವರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಚೆನ್ನಾಗಿ ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡಿ. ಎಲ್ಲರಂತೆ ಮಹಾಸಾಧ್ವಿ ಅವಳು ಒಂದು ಹುಚ್ಚುಗಣ್ಣನ್ನು ಕಟ್ಟಿಕೊಂಡ್ರು ಸದ್ಯಕ್ಕೆ ಒಂದು ಒಳ್ಳೆಯ ಒಂದು ಸಂಸ್ಕಾರಯುತವಾಗಿ ಮತ್ತು ಒಂದು ರೆಡ್ಡಿ ಸಮಾಜದ ಈ ಏಳಿಗೆಗಾಗಿ ದೇವೋದ್ದೇಶಕ್ಕಾಗಿ ಸಾಕಷ್ಟು ಶ್ರಮಿಸಿದ್ದಾಳೆ. ಅವಳ ಒಂದು ಮಾನವತಾವಾದಿ, ಅದೇ ರೀತಿಯಾಗಿ ಒಂದು ಹೆಣ್ಮಕ್ಳು ಯಾವ ರೀತಿ ಇರಬೇಕನ್ನುವಂಥ ಒಂದು ಗುಣವನ್ನು ಅವಳಿಂದ ನಾವು ಬಹಳ ಕಲಿಬೇಕಾಗಿದೆ. ಅದೇ ರೀತಿಯಾಗಿ ನಮ್ಮ ಅದು ರೆಡ್ಡಿ ಸಮಾಜದ ಕುಲಬಾಂಧವರಿಗಾಗಿ ಯಾವುದೇ ರೀತಿ ಬಡತನ ಬರಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ರೆಡ್ಡಿ ಬಂಗಾರದ ಕಡ್ಡಿ ಅನ್ನುವಂಥ ಒಂದು ಅದ್ಭುತವಾದಂಥ ಎಷ್ಟೇ ಕಷ್ಟ ಬಂದರೂ ಸದ್ಯಕ್ಕೆ ಒಂದು ದುಡಿಮೆಯಿಂದ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಕೈಗೊಳ್ಳಬೇಕನ್ನುವಂಥ ತಿಳುವಳಿಕೆಯನ್ನು ಹೇಳಿದಂಥ ಮಹಾಸಾಧ್ವಿ. ಆ ಮಹಾಸಾಧ್ವಿ ಬಗ್ಗೆ ಎಷ್ಟು ಹೇಳಿದರು.
ಹೇಮರೆಡ್ಡಿ ಮಲ್ಲಮ್ಮ ತಾಯಿ 12ನೇ ಶತಮಾನದ ಬಸವಾದಿ ಶರಣರ ತತ್ವಗಳನ್ನು 15-16ನೇ ಶತಮಾನದಲ್ಲಿ ಬಾಳಿ ಬದುಕಿದಂತಹ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಅಕ್ಷರಶಃ ಬಸವಾದಿ ಶರಣರ ತತ್ವಗಳನ್ನು ಅಚಲವಾಗಿರ್ತಕ್ಕಂತಹ ಭಕ್ತಿ ನಿಷ್ಠೆಗಳಿಂದ ಪರಮಾತ್ಮನನ್ನು ಒಲಿಸಿಕೊಂಡು ಸಮಸ್ತ ಮಾನವ ಜನಾಂಗಕ್ಕೆ ಯಾವತ್ತೂ ಕೂಡ ಬಡತನ ಅಂತಕ್ಕಂಥದ್ದು, ವಿಶೇಷವಾಗಿ ರೆಡ್ಡಿ ಸಮಾಜಕ್ಕೆ ಬಡತನ ಬರಬಾರ್ದು ಅಂತಕ್ಕಂತಹ ಅನುಗ್ರಹವನ್ನು ಪರಮಾತ್ಮನಿಂದ ಪಡೆದುಕೊಂಡು ಇಡೀ ಸಮಾಜವನ್ನು ಉದ್ಧರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂತಹ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ನಮ್ಮ ಕನ್ನಡ ನೆಲದ ಹೆಮ್ಮೆ, ಕನ್ನಡ ನೆಲದ ಎಲ್ಲ ಮಹಿಳಾ ಮಣಿಗಳ ಹೆಮ್ಮೆ. ಒಂದು ಆಡು ಮಾತಿದೆ. ಹೇಮರೆಡ್ಡಿ ಮಲ್ಲಮ್ಮ ಯಾರಾದರೂ ಸುಸಂಸ್ಕೃತ ಹೆಣ್ಮಕ್ಳನ್ನ ಕಂಡಾಗ ಹೇಮರೆಡ್ಡಿ ಮಲ್ಲಮ್ಮನಂತೆ ಕಾಣ್ತಾಳೆ ನೋಡು ಅಂತಕ್ಕಂತಹ ಒಂದು ಉಕ್ತಿಯನ್ನ ಒಂದು ಊಹಿಸಿ ಮಹಿಳೆಯರಿಗೆ ಗೌರವವನ್ನು ಕೊಡ್ತಕ್ಕಂತಹ ಸಂಪ್ರದಾಯ ಒಲಿಸ್ಕೊಂಡಿರ್ತಕ್ಕಂತಹ ಮಹಾಮೇರು ಪರ್ವತ ಹೇಮರೆಡ್ಡಿ ಮಲ್ಲಮ್ಮ ತಾಯಿ.
ನಿನ್ರಿ ನಿನ್ರಿ.
ಅಂತಹ ಮಹಾಸಾಧ್ವಿಯ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳದ ಎಲ್ಲ ಸಮಾಜ ಬಾಂಧವರು ಒಟ್ಟಾಗಿ ವಿಜೃಂಭಣೆಯಿಂದ ಇವತ್ತಿನ ದಿವಸ ಈ ಮುದ್ದೇಬಿಹಾಳದ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ದೇವಸ್ಥಾನದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.
ಡವಳಗಿ ಗ್ರಾಮದ ಅನಿಲ್ ಅಪ್ಪುಗೌಡ ಬಿರಾದಾರ್ ಅವರು ಮುದ್ದೇಬಿಹಾಳ ಹೇಮರೆಡ್ಡಿ ಮಲ್ಲಮ್ಮ ದೇವಾಲಯಕ್ಕೆ ದೇವಿಗೆ ಚಿನ್ನದ ಮಾಂಗಲ್ಯ, ಚಿನ್ನದ ಬೋರ್ಮಳ ಸರ, ದೇವಿಯ ಭಾವಚಿತ್ರಗಳು ಹಾಗೂ ಹೇಮರೆಡ್ಡಿ ಮಲ್ಲಮ್ಮಳ ಜೀವನ ಚರಿತ್ರೆ ಪುಸ್ತಕಗಳನ್ನು ಕಾಣಿಕೆಯಾಗಿ ನೀಡಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರಾದ ರಾಯನಗೌಡ ಚಿತ್ತಾಪುರ್ ತಾತ್ರೆಡ್ಡಿ, ಅರಪ್ಪಗೌಡ ಬಿರಾದಾರ್, ಗೋವಿಂದ ರೆಡ್ಡಿ ಮದಿಕ್ನಾಳ್, ಮಲ್ಕಾಜಪ್ಪ ಪೊಲೇಶಿ, ಸುರೇಶ್ ಗೌಡ ಪಾಟೀಲ್, ವೆಂಕನಗೌಡ ಪಾಟೀಲ್, ರುದ್ರಗೌಡ ಅಂಗಡಿಗೇರಿ, ಡಾಕ್ಟರ್ ಪ್ರಭುಗೌಡ ಸಿದ್ದರೆಡ್ಡಿ, ಬಸವರಾಜ್ ಅಂಗಡಿಗೇರಿ, ಸೋಮನಗೌಡ ಸಾಲವಡಗಿ, ರಾಜುಗೌಡ ತುಮಗಿ, ರಾಜು ಪೊಲೇಶಿ, ಮುತ್ತು ಕರಡ್ಡಿ, ಸದು ಇಬ್ರಾಹಿಂಪುರ್, ಮಹೇಶ್ ತಾತ್ರೆಡ್ಡಿ, ಅಶೋಕ್ ನಾಡ್ಗೌಡ್ ಹಾಗೂ ಶ್ರೀಮತಿ ಶೈಲಾ ಬಿರಾದರ್, ಪ್ರತಿಭಾ ಅಂಗಡಿಗೇರಿ, ಸರಸ್ವತಿ ಪಿರಾಪುರ್, ಶಂಕರಮ್ಮ ಪಾಟೀಲ್, ದಾನಮ್ಮ ಹಿರೇಮಠ, ಶಶಿಕಲಾ ನಾಡಗೌಡ್, ಅನುಪಮ ಓತ್ಗೇರಿ, ಶೋಭಾ ಶಳಗಿ ಸೇರಿದಂತೆ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಸಂಘದ ಸದಸ್ಯರು ಸೇರಿದಂತೆ ಹಿಂದೂ ಸಮಾಜದ ಬಾಂಧವರು ಭಾಗವಹಿಸಿದ್ದರು.
ಮಲ್ಲಿಗೆ ಹೂವ ಮೆಚ್ಚಿಕೊಡು ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೊಡು ಮಲ್ಲಯ್ಯ. ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡ್ಯಕ, ಕಲ್ಲೊಳೆಯ ನಿರ ಜಳಕ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೊಳೆಯ ನಿರ ಜಳಕ ಮಾಡ್ಯಾನೋ ಮಲ್ಲಯ್ಯ.
ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೊಡೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ.
ತಹಶೀಲ್ದಾರ್ ಕಚೇರಿಯಲ್ಲಿ ತಾಲೂಕಾ ಆಡಳಿತದಿಂದಲೂ ಸಹ ಸರಳವಾಗಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಹಾಗೂ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ವೀರಶೈವ ಲಿಂಗಾಯತ ಸಮಾಜದ ಹಾಗೂ ರೆಡ್ಡಿ ಸಮಾಜದ ಮುಖಂಡರು, ಹಿರಿಯರು ಭಾಗವಹಿಸಿದ್ದರು.